ಅದಕ್ಕೆ ಅವ್ರಿಗೆ ಯಾರು ಊಟ ಹಾಕೋರು ಇಲ್ಲ ನೋಡೋಕ್ ಆಗ್ತಾ ಇಲ್ಲ ಅವ್ರನ್ನ ಸೇರಿಸ್ಬಿಟ್ಟು ನೀವೇನ್ ಮಾಡ್ತೀರಾ ನಾನು ಇಲ್ಲಿ ಕೆಲಸ ಮಾಡ್ತೀನಿ ಸ್ವಾಮಿ ಕೂಲಿ ಕೊಡ್ತಾರೆ ಓ ಮಕ್ಳಿಲ್ವ ನಿಮಗೆ ಎಲ್ಲ ಸತ್ತೋಗ್ಬಿಟ್ಟು ಸ್ವಾಮಿ ಯಾರು ಇಲ್ಲ ಅಲ್ಲ ನಿಮಗೆ ಎಷ್ಟು ವಯಸ್ಸಿಗ ಯಾರು ಯಾರು ನೋಡೋರಿ ಇಲ್ಲ ಅವ್ರು ನೋಡಿಲ್ಲ ಇನ್ನು ಯಾರೇ ಇಲ್ಲ ನಿಮಗೆ ಎಷ್ಟು ವರ್ಷ ಈಗ ನನಗೆ ಅವರಿಗೆ 80 ವರ್ಷ ನನಗೆ ಎಪ್ಪತ್ತು ಇಲ್ವಾ ಸ್ವಾಮಿ ಇಬ್ರು ಬಂದ್ಬಿಡಿ ನೀವು ಯಾಕೆ ಅಲ್ಲೇ ಇರ್ತಿರಾ ಎಲ್ಲಿ ಸೊಪ್ಪಾಸಾಲ ಐತೆ ತಿಳ್ಸ್ಬೇಕುಲ ಸ್ವಾಮಿ ಅದಕ್ಕೋಸ್ಕರಗೆ ಐತೆ ಸ್ವಾಮಿ ಐತೆ ಮಾಡಿದ್ರಿ ಅದು ಕಡ್ದಿರ ಇದೆ ಅದಕ್ಕೆ ಆ ಮಕ್ಳು ಅವ್ರ್ ಅವ್ರ್ ಹೆಂಡ್ತಿ ಮಕ್ಳು ಕರ್ಕೊಂಡ್ ಹೋಗು ಅಂತ ಒಬ್ರು ಕೇಳಿದ್ರೆ ಓಡಾಕ್ ಬರ್ತಾರ್ ಯಾರ್ನ ನಾವ್ ಯಾರ್ ಮನೆಗೂ ಹೋಗಲ್ಲ ನಮ್ ಒಬ್ಬರು ನಮ್ ಯಜಮಾನ್ರಿ ಒಂದು ಎಡಗೈ ಬರಲ್ಲ ಸ್ವಾಮಿ ಸ್ವಲ್ಪ ಅದಕ್ಕೋಸ್ಕರಾಗಿ ಯಾರಿಗೋ ಕೇಳಿದೆ ನಿಮ್ ಕೇಳಿ ಅಂದ್ರು ಅದಕ್ಕೆ ಕೇಳ್ತಾ ಇದ್ದೀನಿ ಸ್ವಾಮಿ ಆಯ್ತು ಬಾರಮ್ಮ ಆಯ್ತು ಬರ್ನಿ ಕರ್ಕೊಂಡ್ ಬನ್ನಿ ಸೇರ್ಸ್ಕೊಂತೀನಿ

அல்லா

ನಮ್ಮ ಯಜಮಾನ್ರಿಗೆ ಸ್ವಾಮಿ ನಿಮಗೆ ಬೇಡವಾ ಎರಡು ಕಾಲು ಸರಿ ಬರ್ತಾ ಇಲ್ಲ ಅದಕ್ಕೆ ಅವ್ರಿಗೆ ಯಾರು ಊಟ ಹಾಕೋರಿಲ್ಲ ನೋಡೋಕ್ಕಾಗ್ತಾ ಇಲ್ಲ ಅವ್ರನ್ನ ನೀವೇನ್ ಮಾಡ್ತೀರಾ ನಾನು ಇಲ್ಲಿ ಕೆಲಸ ಮಾಡ್ತೀನಿ ಸ್ವಾಮಿ ಕೂಲಿ ಕೊಡ್ತಾರೆ ಓ ಮಕ್ಳಿಲ್ವಾ ನಿಮಗೆ ಎಲ್ಲ ಸಕ್ಕೋಗ್ಬಿಟ್ರು ಸ್ವಾಮಿ ಯಾರು ಇಲ್ಲ ಅಲ್ಲ ನಿಮಗೆ ಎಷ್ಟು ವಯಸ್ಸಿಗೆ

ಯಾರಿಗೆ ಸಾಲ ಮಾಡಿದ್ರಿ ನೀವು ಗಂಡ ಹೆಂಡತಿ ಇಬ್ರು ಸೇರ್ಕೊಂಡು ಅದು ಮನೆಗೆ ಬಾಳೆ ಕಡ್ದಿರ ಇದ್ದೆ ಅದಕ್ಕೆ ಆ ಮಕ್ಕಳು ಅವ್ರು ಹೋಗಿ ಅಂತ ಈ ಮಕ್ಕಳು ಕರ್ಕೊಂಡು ಹೋಗು ಅಂತ ಹೋಗು ಕೇಳಿದ್ರೆ ಹೊಡೆಯಕ್ ಬರ್ತಾರ ಯಾರನ್ನ ಯಾರ ಮನೆಗೂ ಹೋಗಲ್ಲ ನಮ್ಮ ಒಬ್ಬರು ನಮ್ಮ ಯಜಮಾನ್ರಿ ಒಂದು ಎಡಗ ಇದ್ದಾರಲ್ಲ ಸ್ವಾಮಿ ಸ್ವಲ್ಪ ಅದಕ್ಕೋಸ್ಕರ ಯಾರಿಗೋ ಕೇಳಿದೆ ನಿಮ್ ಕೇಳಿ ಅಂದ್ರು ಅದಕ್ಕೆ ಕೇಳ್ತಾ ಇದ್ದೀನಿ ಸ್ವಾಮಿ ಆಯ್ತು ಬಾರಮ್ಮ